ಪನ್ಲಕ ಗೇಮ್ ಡಾಲ್ ಒತ್ತು ಅಲ್ಲು ಮಾರ ಟಿಕೆಟ್ ಒಂಜಿ ಗಂಟೆಗೆ 500ಗೆ ಬೊರ್ಚಿ ವನ್ನ ತಿಟ್ಟು ಬರುಂಡುಲ್ಲ. ಕಿರಣ್ ಮನಸ್ಸು ಮಲ್ಜಿ ದುಡ್ಡು ಕೋರಿ ಆದಿ ಒಂಜಿ ಮನಸ್ಸುಡಿತ್ತೆ ಆಡ ಈಗ 500. ಪನ್ಲಕ ಎಂಕುಲು ಮಣಿಪಾಲ ಕೆನರಾ ಮಾಲ್ ಬತ್ತ. ಕಿರಣೆ ಬಾರಿ ನಾಚಿಕೆಗೆ. ಎರಡನೇ ಸತಿ ಈ ಪಿಕ್ಚರ್ಗೆ ಕೋಡೆಯವರ ಬೋದಿ. Welcome back to Balaji Tulu vlog. ಇಂಥ ವಿಷಯನ ಮಂಡ ಎಂಕುಲು ಒಂಜಿ ಮೂವಿ ತೂರೆ ಪೋಂಡುಲ್ಲ ಪಂಡ ಸು ಫ್ರಮ್ ಸೋ. ನಿಮಗೆ ಗೊತ್ತಿಪ್ಪು, ಆಲ್ರೆಡಿ ರಿಲೀಸ್ ಆತಂಡು ಪೂರಾ ನೆಟ್. ಅಂಚನೆ ಇನಿ ನಮ್ಮ ಪಿಕ್ಚರ್ ತೂರೆ ಪೋಂಡುಲ್ಲ ನಮ್ಮ ರಾಜ್ ಬಿ ಶೆಟ್ಟಿ ಮೆರೆನ. ಸ್ವಲ್ಪ ಪಂಡ ಮಣಿಪಾಲ್ಡ್ ಭಾರತ ಸಿನಿಮಾ ಟ್ಯಾಕಿಸ್ ಉಂಡು, ಅಲ್ಪ ನಮ್ಮ ಪಿಕ್ಚರ್ ತೂರೆ ಪೋಂಡುಲ್ಲ. ಯಾನ್ಲ ಬೊಕ ಎನ್ನ ಫ್ರೆಂಡ್ ನಗಲು ಪೂರ ಸೇರ್ದು ಇನಿ ಒಂಜಿ ಪಿಕ್ಚರ್ ತೂರೆ ಪೋಂಡು ನಮ್ಮ ನಾಲ್ಕರ ಪನ್ಲಕ ಇತ್ತೆ ಫ್ರೆಂಡ್ ಬತ್ತೆ ಕಿರಣ್. ಇತ್ತೆ ಎಂಕುಲು ಪೋಂದುಲ್ಲ ಗಾಡಿಡ್. ನಮ್ಮ ಇತ್ತೆ ನಿಗಲೆ ನೆಕ್ಸ್ಟ್ ಮಣಿಪಾಲ ಭಾರತ್ ಮಾಲ್ ಸಿನಿಮಾ ಟ್ಯಾಕಿಸ್ ಅಲ್ಲಿ ಸಿಕ್ಕಗ ಅಲ್ತ ವೀಡಿಯೋ ಈನ ಬಂತು. ಬೊಕ ಅಂಚನೆ ಈತ ವೀಡಿಯೋ ನಿಗಲೆ ಫುಲ್ ತೋಲಿ. ನಮ್ಮ ಇನ್ನಿತ ಮೂವಿ ಪೋಪುನ ಐತ ಒಂಜಿ ಜಾಲಿ ಲಾಗ್ ಪನೊಲಿ. ಇತ್ತೆ ಪೋಯಿ ನಮ್ಮ ಮಣಿಪಾಲ. ಪಲ್ಲಕ್ಕ ನಮ್ಮ ಮಣಿಪಾಲ ಬಬ್ಬುಸ್ವಾಮಿ ದೇವಸ್ಥಾನ ಪೂರ ಒಲೆ ಪೂರ ಕೈ ಮುಗಿದು ನಮ್ಮ ಇತ್ತೆ ಪಿರೇ ಬತ್ತ ಮಣಿಪಾಲ ಬೋದ. ನಮ್ಮ ಇತ್ತೆ ಪೋಯಿ ಟ್ಯಾಕಿ ಸ್ಟಡಿಗ್ ಅಲ್ತ ವೀಡಿಯೋ ಅಲ್ಪ ತೂಕ ಬೊಕ ಪಿಕ್ಚರ್ ತೂಕ. ಪಲ್ಲಕ್ಕ ಎಂಕುಲು ಮಣಿಪಾಲ ಕೆನರಾ ಮಾಲ್ ಬತ್ತ. ಯಾನ್ ಆದಿ ಬೊಕ ಎನ್ನ ಫ್ರೆಂಡ್ ಪೂರ ಉಲ್ಲೇರು ತೋಲ್ ನಿಗಲಿ. ಇತ್ತೆ ಪೋಯಿ ಮಾಲ್ ಬಕ್ಕ ಸುತ್ತುಗ ಪಂಡ ಪಿಕ್ಚರ್ ಟೈಮ್ ಆಂಡ್ 4:15 ಆಂಡ್. ಮಾಲ್ ಟಿಕೆಟ್ ಆಪರ್ ಉಲ್ಲೇ ಪೋರ್ ಕುಲ್ಲುಗ ಈನ ಪೂರ ತೂಕ. ಮಿತ್ತೆ ಪೋಯಿ ಟ್ಯಾಕ್ಸಿ ತೋಲ್ ನಿಗಲಿ. ಹೊಡೆಗ ಫೋನ್ದುಲ್ಲ, ಹೊಡೆಗ ಫೋನ್ ಗೊತ್ತುಜಿ ಅಡ್ರೆಸ್ ಇಪ್ಪಂದೆ ಹೋಯ್ತುಲಕ ಫೋನ್ದುಲ್ಲ ಮೂರು ಜನ. ಏಯ್ ತೋಲ್ ನಿಗಲಿ, ಮೂಲು ಡ್ರೆಸ್ದ ಒಂದುಂಡು ಅಂಗಡಿ. ಅಂಚನೆ ತೂಕತ್ತೆ ಪೋಯಿ ನಮ ಲಿಫ್ಟ್ ಪನ್ಲಕ ಇತ್ತೆ ಟ್ಯಾಕ್ಸಿದಲ್ಲಿ ಬೋದ ಪಂಡ ಸ್ಕ್ರೀನ್ ಬಂದುಂಡು ಪಂಡ ಟೈಮ್ ಆತಿಜ್ಜಿ, ಕಾಲು ಗಂಟೆ ಉಂಟು. ಅಂಚ ತೋಲ್ ನಿಗಲಿ ಅಂಚ ಕಾತೊಂದುಲ್ಲ. ಅವು ಬಕ್ಕ ಉಲೈ ಪೋಪುನು, ಟ್ಯಾಕ್ಸಿ ಕುಲ್ಲುನು, ಪಿಕ್ಚರ್ ತೂಪುನು. ಈನ ಪಂಡ ಆಪುಂಡು ತೂಕ. ಇನಿತ ಲಾಗ್ ತೋಲಿ. ಎದುರುಡು ಪಾಪ್ಕಾರ್ನ್ ಇನ ಗೆತೊಂಡಿತ್ತೆ, ಗೆತೊಂಡು ಪೋಡು. ಜನ ಪಿಕ್ಚರ್ ತೂವನ ದಾದ ಅಗ್ಗೆ ಅವಡತ ಬಾಯಿಗ್ ಅಂಚ. ಪನ್ಲಕ ನಮ್ಮ ಟ್ಯಾಕ್ಸಿದ ಉಲೈ ಪೋಂದುಲ್ಲ ತೋಲಿ. ಪನ್ಲಕ ನಮ್ಮ ಸೀಟ್ ಟಿಕೆಟ್ ಸಿಕ್ಕಿನ ಕುಲ್ದ ತೋಲಿ. ಕಿರಣಲ್ಲಿ ಬೊಕ ಆದಿಯಲ್ಲಿ ಅಂಚನೆ ಪ್ರತಿಯಲ್ಲಿ ತೋಲಿ. ನನ್ನ ಪಿಕ್ಚರ್ ತೂಕ ನಮ್ಮ ಡಾಕ್ಟರ್ ರಾಜ್ ವಿ ಶೆಟ್ಟಿ ಮೇರೆನ ಎಂಚ ಡೈರೆಕ್ಷನ್ ಎಂಚ ಪಿಕ್ಚರ್ ಆತ್ಮ ಬಂದು ಕಾಮಿಡಿ ಉಂಡಿಗೆ ಫುಲ್ಲು ತೂಕ ಈನ ಪೂರ ಆಪುಂಡು ಬಂದು. ಅಂಚನೆ ಕಿರಣೆ ಬಾರಿ ನಾಚಿಕೆಗೆ. ಎರಡನೇ ಸತಿ ಈ ಪಿಕ್ಚರ್ಗೆ ಕೋಡೆಯವರ ಬೋದಿ. ಪಿಕ್ಚರ್ ಬಾರಿ ಪೊರ್ಲು ಇತ್ತುಂಡು. ಇಂಟರ್ವ್ಯೂ ಆಂಡ್ ಇತ್ತೆ ಒಂತೆ ಬ್ರೇಕ್ ತೂಕನ ನೆಕ್ಸ್ಟ್ the half picture ಎಂಚ ಬಂದು.
ಸ್ಕೂಟರ್ ಕೊಡಿ ಅಂತ. ಯಾಕೆ ಯಾಕೆ? ರಪ್ಪ ಬದಿಗೆ ತೋರಿಸಿ ಹೇಳ್ತಾ ಉಂಟು, ನನ್ನ ಮಗಳಿದ್ದಾಳೆ, ಅವಳನ್ನು ಬಿಡ್ಲಿಕ್ಕೆ ನಿಮ್ಗೆ ಬರ್ಲಿಕ್ಕೆ ಗೊತ್ತುಂಟ?
ಪೆನ್ನು ಬೇಕಿತ್ತು.
ಪೆನ್ನುಂಟು ಅದು.
ಅಲ್ಲಕ್ಕ ಪಿಕ್ಚರ್ ಪೂರ ಆಂಡ್, ಬಾರಿ ಶೋಕ್ದ ಪಿಕ್ಚರ್ ತೆಲ್ತು ಸಾಕಾಂಡ್. ಅಂಚನೆ ಎಂಕಲೊಟ್ಟು ಬೋರ್ದಗಳು ಎಂಚೆತ್ನ ಪಿಕ್ಚರ್ ಕಿರಣ ಪ್ರತಿ ಪಿಕ್ಚರ್ ಪೂರ ಎಂಚೆತ್ತಂಡು. ಬಾರಿ ಪೊರ್ಲ ಪಿಕ್ಚರ್. ತುಕ ನನ್ನ ಪೊಯ್ ನಮ್ಮ ಅಲ್ಲೇ ಕನ್ನಡ ಮಾಲ್ ಮಿತ್ತ ಜೋಕ್ ಒಂದು ಗೇಮ್ ಸೆಂಟರ್ಗೆ ಬತ್ತ ತೂ ಅಲ್ಲಿಗಲೆ ಬೈಕ್ ರೇ ಆದಿ ಬೈಕ್ ಬಿಡಪಾನ. ಅಂಚ ಕಾರ್ ರೇಸ್ ಆಡ ಎಂಕುಲೆ ತಗೊಂಡೆ ಕಿಂಜಿ ಜೋಕುಲೇನು ಬೇರೆ ಬೊಡ್ಚಿ. ತೂಕ ಪೂರ ಟಿಕೆಟ್ ಉಂಡ. ಪನ್ಲಕ ಗೇಮ್ ಡಾಲ್ ಒತ್ತು ಅಲ್ಲು ಮಾರ ಟಿಕೆಟ್ ಒಂಜಿ ಗಂಟೆಗೆ 500ಗೆ ಬೊಡ್ಚಿ ಒನ್ನ ತಿಟ್ಟು ಬರುಂಡುಲ್ಲ. ಕಿರಣ್ ಮನಸ್ಸು ಮಲ್ಜಿ ದುಡ್ಡು ಕೋರಿ ಆದಿ ಒಂಜಿ ಮನಸ್ಸು ಇತ್ತೆ ಆಡ ಈಗ 500 ಪೋಪುಣ ಬಂಡೆ ಹೆಚ್ಚಾಂಡ್ ನಾನು ಟಿಟ್ಟು ರೈಟ್ ಏನ ತೂಕ ನಮ್ಮ ಟಿಟ್ಟು ಪನ್ಲಕ ನಮ್ಮ ಅಲ್ಪ ಪೂರ ಒಂಚೂರು ಬಡ ಒಂದಿತ್ತು ನಂಚ ಬರ್ಗರ್ ಕಿಂಗ್ ದಡೆ ಬತ್ತ. ತೂಕ ಈನ ಪೂರ ಮೆನು ಉಂಡು, ಇನ್ನ ತಿಂಡ್ರೆ ಆಪುನ್ ಬಂಡು. ಅಂಚ ಮಾತ್ರ ತೂವಲಿನಗಲಿ ಕಾಯ ಬರ್ಗರ್ ಪೂರ ಗೆತ್ತಂಡ ಎಡ್ಡೆ ಎತ್ತಂಡು. ಅಂಚ ನಮ್ಮ ಇಲ್ಲ ಪಿದಾಣ್ಣಿ ನನ್ನ ತೂಕ ಇನ್ನಿತ ಪಿಕ್ಚರ್ ಬಾರಿ ಶೋಕಿ. ನಂಚ ನೆಕ್ಸ್ಟ್ ಪಿಕ್ಚರ್ ಮೀನಿ ಮತ್ತ ಇಂಚ ತೂರೆ ಬರ್ಕ ಪನೊಂದು. ಈತ ಈ ವಿಡಿಯೋ ಎಂಡ್ ಮಲ್ತಂಡು. ಏರ್ ಮತ್ತೆ ಸಬ್ಸ್ಕ್ರೈಬ್ ಪ್ಲೇ, ಲೈಕ್ ಮಲ್ಪೆ, ಶೇರ್ ಮಲ್ಪೆ, ಅಂಚೆ ಸಪೋರ್ಟ್ ಮಲ್ಪೆ.